ಧಾರವಾಡ ಜಿಲ್ಲೆಯಲ್ಲಿ ನಡೆಯುವ ಎಸ್ಎಸ್ಎಲ್ ಸಿ ಪರೀಕ್ಷೆಗೆ ಜಿಲ್ಲಾಡಳಿತದಿಂದ ಸಕಲ ಸಿದ್ಧತೆ: ಜಿಲ್ಲಾಧಿಕಾರಿ ದಿವ್ಯ ಪ್ರಭು. ಧಾರವಾಡ ಅಂದ ತಕ್ಷಣ ಎಲ್ಲರೂ ಹೇಳೋದು ವಿದ್ಯಾಕಾಶಿ ಅಂತಾನೆ. ಯಾಕಂದ್ರೆ ಶಿಕ್ಷಣಕ್ಕೆ ಕಾಶಿ ಎಂದು ಕರೆಸಿಕೊಳ್ಳುವ ರಾಜ್ಯದ ಏಕೈಕ ಸ್ಥಳ ಧಾರವಾಡ. ಆದರೆ ಇಷ್ಟೆಲ್ಲ ಹೆಗ್ಗಳಿಕೆ ಇರೋ ಈ ಜಿಲ್ಲೆಯ ಎಸ್ಎಸ್ಎಲ್ಸಿ ಫಲಿತಾಂಶ ಟಾಪ್ ಹತ್ತರ ಹಂತದಿಂದ ತೀರಾ ಕೆಳಗೆ ಹೋಗಿದೆ. ಎಸ್ಎಸ್ಎಲ್ಸಿ ಅಂದರೆ ಅದು ವಿದ್ಯಾರ್ಥಿ ಜೀವನದ ಪ್ರಮುಖ ಘಟ್ಟ. ಈ ಪ್ರಮುಖ ಘಟ್ಟದಲ್ಲಿಯೇ ವಿದ್ಯಾಕಾಶಿಯ ಫಲಿತಾಂಶ ನಿರೀಕ್ಷಿತ ಮಟ್ಟದಲ್ಲಿ ಬರುತ್ತಿಲ್ಲ. ಇದು ಪ್ರತಿ ವರ್ಷ ಫಲಿತಾಂಶ ಬಂದಾಗ ಎಲ್ಲಿ ಹೊರಟಿದೆ ವಿದ್ಯಾಕಾಶಿ ಎಂಬ ಚರ್ಚೆ ಇದ್ದೇ ಇರುತ್ತೆ. ಹೀಗಾಗಿ ಈ ಸಲ ಧಾರವಾಡ ಜಿಲ್ಲೆಗೆ ಬಂದಿರೋ ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಆರಂಭದಿಂದಲೇ ಈ ಬಗ್ಗೆ ಆಸಕ್ತಿ ತೋರಿಸಿ, ಇದಕ್ಕಾಗಿಯೇ ಮಿಷನ್ ವಿದ್ಯಾಕಾಶಿ ಅಭಿಯಾನ ಆರಂಭಿಸಿದ ಅವರು, ಕಲಿಕೆಯಿಂದ ಹಿಂದುಳಿದ ಮಕ್ಕಳಿಗೆ ವಿಶೇಷ ಕ್ಲಾಸ್ಗಳನ್ನು ನಡೆಸಿ ಕನಿಷ್ಠ ನಲವತ್ತು ಅಂಕದಷ್ಟಾದರೂ ಬರೆಯುವಂತೆ ಅವರನ್ನು ಸಮರ್ಥರನ್ನಾಗಿಸಿದ್ದಾರೆ. ಈ ಮಿಷನ್ ವಿದ್ಯಾಕಾಶಿ ಅಭಿಯಾನದ ಹಿನ್ನೆಲೆಯಲ್ಲಿ ಧಾರವಾಡ ಜಿಲ್ಲೆಯನ್ನು ಖುದ್ದು ತಾವೇ ಸುತ್ತಿದ ಜಿಲ್ಲಾಧಿಕಾರಿ ಹಳ್ಳಿ ಹಳ್ಳಿಯಲ್ಲಿರೋ ಪ್ರೌಢಶಾಲೆಗಳಿಗೆ ಭೇಟಿ ನೀಡಿ ಎಸ್ಎಸ್ಎಲ್ಸಿ ಮಕ್ಕಳು ಮತ್ತು ಪಾಲಕರನ್ನು ಸೇರಿಸಿ ಪ್ರೇರೇಪಿಸಿ ಅವರೊಂದಿಗೆ ಸಂವಾದ ನಡೆಸಿ ಹುರಿದುಂಬಿಸಿದ್ದಾರೆ.
ಅಂತ ಹೇಳ್ತೀವಿ. ಅದಕ್ಕೆ ಏನು ಹೇಳ್ತಾರೆ ಇಂಗ್ಲಿಷಲ್ಲಿ ಅಂದ್ರೆ ಪ್ರೊಕ್ಯಾಸ್ಟಿನೇಷನ್ ಅಂತ ಹೇಳ್ತಾರೆ. ಅಂದ್ರೆ ನಮಗೆ ಕಷ್ಟವಾದ ವಿಷಯವನ್ನು ಇವತ್ತು ಮಾಡದೆ ನಾಳೆ ಮಾಡೋಣ, ನಾಳೆ ಮಾಡೋಣ ಅಂತ ಹೇಳ್ತಾ ಇರುವ ವಿಷಯಕ್ಕೆ ಪ್ರೊಕ್ರಾಸ್ಟಿನೇಷನ್ ಅಂತ, ತಳ್ಳಿ ಇಡೋದು, ಆಮೇಲೆ ಮಾಡೋಣ ಅಂತ ಹೇಳೋದು. ಸೊ ಹಂಗೆ ಮಾಡೋದ್ರಿಂದ ಏನಾಗ್ತದೆ, ಅದು ಇನ್ನೂ ಕೂಡ ಕಷ್ಟವಾಗಿ ದೊಡ್ಡದಾಗಿ ನಮಗೆ ಕಾಣ್ತದೆ. ಹಾಗಾಗಿ ಏನ್ ಮಾಡಬೇಕು, ನಿಮಗೆ ಕಷ್ಟವಾದ ಸಬ್ಜೆಕ್ಟ್ ಏನಿದೆ ಅದನ್ನು ನಮಗೆ ಇನ್ನೂ
ಈ ಸಲ ಜಿಲ್ಲಾದ್ಯಂತ ಒಟ್ಟು ಮೂವತ್ತು ಸಾವಿರದ ಏಳ್ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದಾರೆ. ಅದರಲ್ಲಿ ಇಪ್ಪತ್ತಾರು ಸಾವಿರದ ಆರುನೂರ ಅರವತ್ತಾರು ವಿದ್ಯಾರ್ಥಿಗಳು ಹೊಸಬರಾಗಿದ್ರೆ, ಉಳಿದವರೆಲ್ಲ ಎಕ್ಸ್ಟರ್ನಲ್ ಮತ್ತು ಹಿಂದಿನ ಬಾರಿ ಫೇಲಾದ ವಿದ್ಯಾರ್ಥಿಗಳು. ಜಿಲ್ಲಾದ್ಯಂತ ಒಟ್ಟು ನಾಲ್ನೂರ ನಲವತ್ತೇಳು ಹೈಸ್ಕೂಲ್ಗಳಿದ್ದು, ನೂರ ಆರು ಪರೀಕ್ಷಾ ಕೇಂದ್ರಗಳಲ್ಲಿ ಮಾರ್ಚ್ ಇಪ್ಪತ್ತೊಂದರಿಂದ ಪರೀಕ್ಷೆ ನಡೆಯಲಿದೆ. ಪಾರದರ್ಶಕ ಪರೀಕ್ಷೆಗಾಗಿ ವೆಬ್ ಕಾಸ್ಟಿಂಗ್ ವ್ಯವಸ್ಥೆ ಮಾಡಿದ್ದು, ಸಿಸಿಟಿವಿ ಮುಖಾಂತರ ಕಣ್ಗಾವಲು ಇಡಲಾಗಿದೆ. ಆಯಾ ಜಿಲ್ಲೆಯ ಶಿಕ್ಷಣದ ಪ್ರಗತಿ ಜವಾಬ್ದಾರಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಸಂಬಂಧಿಸಿರುತ್ತದೆ. ಆದರೆ ಇಲಾಖೆಯಿಂದ ನಿರೀಕ್ಷಿತ ಫಲಿತಾಂಶ ಬರದೇ ಇರೋದ್ರಿಂದ ಈಗ ಖುದ್ದು ಜಿಲ್ಲಾಧಿಕಾರಿಯೇ ಫೀಲ್ಡ್ಗಿಳಿದು ಕೆಲಸ ಮಾಡಿದ್ದಾರೆ. ಇದೇ ಮಾರ್ಚ್ ಇಪ್ಪತ್ತೊಂದರಿಂದ ವಿದ್ಯಾರ್ಥಿಗಳು ಪರೀಕ್ಷೆಗೆ ಬರೆಯುತ್ತಿದ್ದಾರೆ. ಅವರಿಗೆಲ್ಲರಿಗೂ ಆಲ್ the best.
ಈಗ ಮಾರ್ಚ್ ಇಪ್ಪತ್ತೊಂದರಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭವಾಗಲಿದೆ. ಸೊ ಈ ನಿಟ್ಟಿನಲ್ಲಿ S S L C exam ಬೋರ್ಡಿಂದ ನಮಗೆ ಬಂದಿರುವ ನಿರ್ದೇಶನದ ಅನ್ವಯ ಈ ವರ್ಷವೂ ಸಹ ನಾವು ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿನೂ ಸಿ ಸಿ ಟಿ ವಿ ಕ್ಯಾಮರಾಗಳನ್ನು ಅಳವಡಿಸೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ ನೂರ ಆರು ಪರೀಕ್ಷಾ ಕೇಂದ್ರಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೆಯಲಿದೆ.
ನೂರ ಆರು ಪರೀಕ್ಷಾ ಕೇಂದ್ರಗಳಲ್ಲಿ ಹದಿಮೂರು ನೂರ ಹತ್ತು ಕೊಠಡಿಗಳು ನಮ್ಮಲ್ಲಿ ಇದ್ದಾವೆ. ಅದರಲ್ಲಿ ಹದಿನೈದು ನೂರ ಇಪ್ಪತ್ತೆರಡು ಕ್ಯಾಮರಾಸ್ಗಳನ್ನು ಈಗಾಗಲೇ ನಾವು ಫಿಟ್ ಮಾಡಿದ್ದೀವಿ. ಸೊ ಎಲ್ಲ ಕೇಂದ್ರಗಳನ್ನು ಈಗಾಗಲೇ ಒಂದು ಡ್ರೈ ರನ್ ಕೂಡ ಮಾಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಸಿ ಇ ಒ ಜಿಲ್ಲಾ ಪಂಚಾಯತ್ ಅವರ ಕಚೇರಿನಲ್ಲಿನೇ ಕೂಡ ವೆಬ್ಕಾಸ್ಟಿಂಗ್ ಕೊಠಡಿಯನ್ನು, ಒಂದು ಕಂಟ್ರೋಲ್ ರೂಮನ್ನು ಸ್ಥಾಪನೆ ಮಾಡಿದ್ದೀವಿ. ಅದನ್ನು ನಾನು ಮತ್ತು ಸಿ ಇ ಒ ಜಿಲ್ಲಾ ಪಂಚಾಯತ್ ಇವತ್ತು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಒಂದು ಹತ್ತೊಂಬತ್ತು ಲ್ಯಾಪ್ಟಾಪ್ಗಳ ಮುಖಾಂತರ ಇದನ್ನು ಸತತವಾಗಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದನ್ನು ನೋಡುವಂಥ ಒಂದು ವ್ಯವಸ್ಥೆ, ಲೈವ್ ಸ್ಟ್ರೀಮಿಂಗ್ ಮಾಡುವಂಥ ವ್ಯವಸ್ಥೆ ಇಲ್ಲಿ ಕಲ್ಪಿಸಲಾಗಿದೆ. ಇದಕ್ಕೆ ಇಲಾಖೆಯ ಹಿರಿಯ ಅಧಿಕಾರಿಯನ್ನು ಕೂಡ, ಇದಕ್ಕೆ ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡಲಾಗಿದೆ. ಅವರು ಕೂಡ ಇದನ್ನು ಮೇಲ್ವಿಚಾರಣೆ ಮಾಡಿ ಪ್ರತಿಯೊಂದು ಕ್ಯಾಮರಾವನ್ನು ಕೂಡ ಇಲ್ಲಿ ಸತತವಾಗಿ ಮಾನಿಟರ್ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದು ಯಾಕೆ ಮಾಡಿದ್ದೀವಿ ಅಂದರೆ, ಹೋದ ವರ್ಷದಿಂದ ಈ ಒಂದು ಪದ್ಧತಿಯನ್ನು ನಾವು ಅಳವಡಿಸ್ಕೊಂಡು ಬಂದಿದ್ದೀವಿ. ಇದು ಪರೀಕ್ಷೆಯಲ್ಲಿ ಒಂದು ಪಾರದರ್ಶಕತೆಯನ್ನು ತರಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಲಿದೆ. So C C T V ಕ್ಯಾಮರಾಗಳು ಹಾಕಿರೋದ್ರ ಮುಖಾಂತರ ನಾವು ಯಾವುದೇ ರೀತಿಯ ಮಾಲ್ ಪ್ರಾಕ್ಟೀಸನ್ನು ಪರೀಕ್ಷೆಯಲ್ಲಿ ನಡೆಯದೇ ಇರುವುದನ್ನು ತಡೆಗಟ್ಟಬಹುದು. ಅದಲ್ಲದೆ ಪರೀಕ್ಷಾ ಕೊಠಡಿ ಅಲ್ಲದೆ ಎಲ್ಲ ಕಾರಿಡಾರ್ಸ್ಗಳು ಹಾಗೂ ಕಾನ್ಫಿಡೆನ್ಷಿಯಲ್ ಮೆಟೀರಿಯಲ್ನ ಹ್ಯಾಂಡಲ್ ಮಾಡುವಂಥ ಎಕ್ಸಾಮ್ ಚೀಫ್ ಅವರ ಕೊಠಡಿ ಸೇರಿದಂತೆ ಎಂಟ್ರಿ ಎಕ್ಸಿಟ್ಟು ಇದೆಲ್ಲನೂ ಸೇರಿದಂತೆ ನಾವು ಎಲ್ಲನೂ ಮಾಡೋದ್ರಿಂದ ಒಂದು ಪಾರದರ್ಶಕವಾಗಿ, ಸುಮುಖವಾಗಿ, ಒಂದು ಫ್ರೀ ಆ್ಯಂಡ್ ಫೇರ್ ಮ್ಯಾನರಲ್ಲಿ ಎಕ್ಸಾಮ್ ನಡೆಸೋದಕ್ಕೆ ಇದು ಅನುಕೂಲ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ನಾವು ಮಾಡಿದ್ದೀವಿ, ಅದನ್ನು ಖಚಿತಪಡಿಸಿಕೊಂಡಿದ್ದೀವಿ ಇವತ್ತು ಒಂದು ವೀಕ್ಷಣೆ ಮುಖಾಂತರ.